ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ನಮ್ಮ ರಘುಪತಿ ರೆಡ್ಡಿ ಅವರಿಗೆ ಒಂದು ಜಯ ಸಿಕ್ಕಿದೆ. ಇದು ಮುಳಬಾಗಲ್ ತಾಲೂಕಿನ jds ಪಕ್ಷದ ಹಾಗೂ ಇತರೆ ಎಲ್ಲ ಅಭಿಮಾನಿಗಳ ಒಂದು ಜಯ ಅಂತ ನಾನು ಭಾವಿಸ್ತೀನಿ. ಈಗಾಗಲೇ ನಮ್ಮ ಆನಂದ್ ರೆಡ್ಡಿ ಅವರು ಹೇಳ್ದಂಗೆ ನಮ್ಮ ಏನು ಹತ್ತು ಜನ ಡೈರೆಕ್ಟರ್ಗಳಿದ್ರು ಎಲ್ಲರೂ ಒಂದೇ ಒಗ್ಗಟ್ಟಿನಿಂದ ಎಲ್ಲರೂ ನಿನ್ನನ್ನು ನಾನು ಕಾಪಾಡ್ಕೊ ಬರೋ ಜವಾಬ್ದಾರಿ ನಂದು ಅಂತ ಹೇಳ್ಬಿಟ್ಟು ಎಲ್ಲರೂ ಪಣ ತೊಟ್ಟು ಇವತ್ತು ನಮ್ಮ ಮಾನ ಮರ್ಯಾದೆ ಎಲ್ಲನೂ ಉಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ಮೊಟ್ಟ ಮೊದಲನೇ ಬಾರಿಗೆ ಧನ್ಯವಾದ ತಿಳಿಸ್ತೀನಿ. ನಮ್ಮ ಎಮ್ಮೆನತ್ತ ಗ್ರಾಮದಿಂದ ರಘುಪತಿ ರೆಡ್ಡಿ ಅವರು, ಅವ್ರ ಹೆಸರು ರಘುಪತಿ ರೆಡ್ಡಿ ಅವರೇ, ಅವರು ಇವತ್ತಿನ ದಿನ ನಮ್ಮ ಜೊತೆಗೆ ಹದಿನೈದು ದಿನದಿಂದ ಇದ್ದು ಇವತ್ತಿನ ದಿನ ನಮ್ಮ ಪಕ್ಷದ ಗೆಲುವಿಗೆ ಹಾಗೂ ರಘುಪತಿ ರೆಡ್ಡಿ ಅವರ ಗೆಲುವಿಗೆ ಎಲ್ರಿಗೂ ಶ್ರಮಿಸಿದ್ದಾರೆ. ಅದೇ ತರ ನಮ್ಮ ಪಕ್ಷದವರೇ ಆದಂಥ ತಿಮ್ಮಯ್ಯನವರು ಸಹ ಈ ಒಂದು ಗೆಲುವಿಗೆ ಶ್ರಮಿಸಿದ್ದಾರೆ. ಎಲ್ರಿಗೂ ಧನ್ಯವಾದ ತಿಳಿಸ್ತಾ, ಕೆಲವರೆಲ್ಲರೂ ಧಮಕಿ ಹಾಕಿದ್ರು, ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀವಿ, ಯಾರು ಅವ್ರ ಅಪ್ಪನ ಮನೆ ಅವ್ರ ತಾಯಿ ಹೊಟ್ಟೆಯಿಂದ ಮಚ್ಚಿಟ್ಕೊಂಡು ಹುಟ್ಟು ಹುಟ್ಟಿಲ್ಲ, ಎಲ್ಲರೂ ಬೆದರಿಸಿದ್ರೆ ಯಾರು ಭಯ ಪಡೋರಿಲ್ಲ ಅಂತ ಹೇಳ್ಬಿಟ್ಟು ಈ ಎಲೆಕ್ಷನಲ್ಲಿ ನಮಗೆ ಪ್ರೂವ್ ಆಗಿದೆ.
KOLAR ಮೇಯ್ಸಿದೆ.
ದಯವಿಟ್ಟು ಮುಂದಿನ ಚುನಾವಣೆಗಳನ್ನ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವ್ರಿಗೆ ಒಂದೇ ಒಂದು ಕಿವಿ ಮಾತು, ನಮ್ಮ ಪಕ್ಷವನ್ನು ಬೆಳೆಸ್ಬೇಕು, ನಮ್ಮ ಪಕ್ಷದವನ್ನು ಗಟ್ಟಿ ಮಾಡ್ಕೊಂಡ್ರೆ ನಮ್ಮ ಉಳುವ. ಬೇರೆ ಬೇರೆ ಪಕ್ಷದವರು ಅವ್ರು ಬರ್ತಾರೆ, ಆ ಕಡೆಯಿಂದ ಬರ್ತಾರೆ, ಈ ಕಡೆಯಿಂದ ಬರ್ತಾರೆ, ಅದೆಲ್ಲ ಸುಳ್ಳು. ದಯವಿಟ್ಟು ನಮ್ಮ ಪಕ್ಷದ ಒಂದು ನಿಲುವನ್ನ ನಾವು ಇದು ಮಾಡಿಕೊಂಡು ಮುಂದಿನ ಮಿಲ್ಕ್ ಯೂನಿಯನ್ ಎಲೆಕ್ಷನಲ್ಲಿ ನಾವು ಎರಡು ಕ್ಷೇತ್ರ ಇದೆ ನಮ್ಮ ಕೈಲಿ, ಎರಡು ಎರಡೂ ಗೆಲ್ಬೇಕು ಗೆಲ್ಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ನಿಮ್ಮ ವಾಹಿನಿ ಮುಖಾಂತರ ನಾನು ತಿಳಿಸಲು ಇಚ್ಛಿಸ್ತೀನಿ.
ಆಯಾ.